ಎಲ್ರಿಗೂ ನಮಸ್ಕಾರ. ನೋಡಿ, ಈ ದಿನ ಒಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಮಲೆಮಹದೇಶ್ವರ ಬೆಟ್ಟಕ್ಕೆ ಯುಗಾದಿ ಹಬ್ಬದ ಪ್ರಯುಕ್ತ ನೋಡಿ ರಾಯಚೂರಿಂದ ನಮ್ಮ ಸ್ನೇಹಿತರು ಸೊ ಏನು ಈ ಒಂದು ಪುಣ್ಯಕ್ಷೇತ್ರದ ದರ್ಶನಕ್ಕಾಗಿ ಆಗಮಿಸಿರ್ತಾರೆ. ಸೊ ನಮ್ಮ ಒಂದು ವಿಡಿಯೋಗಳು, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಪುಣ್ಯಕ್ಷೇತ್ರದ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಣೆ ಮಾಡಿದೀವಿ ಸರ್ ಅಂತ ಹೇಳ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ರಾಯಚೂರಿನಿಂದ ಆಗಮಿಸಿರ್ತಕ್ಕಂಥ, ನಿಮ್ಮ ಹೆಸರು ಹೇಳಿ ಬ್ರದರ್, ಮರ್ತೋಯ್ತು, ಗಂಗಾಧರ್ ಅವರು. ಸೊ ಅವರ ಒಂದು ಎರಡು ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾರೆ. ಸೊ ಏನು ಈ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಶನವನ್ನ ಪಡೆದು ಏನು ಯುಗಾದಿ ಜಾತ್ರೆಯ ಸಂದರ್ಭದಲ್ಲಿ ಅವರ ಒಂದು ಹೇಳಿಕೆ ಏನ್ ಹೇಳ್ತಾರೆ ಪಡೆಯೋಣ ಬನ್ನಿ. ಹೇಳಿ ಬ್ರದರ್,
ನಮ್ಮದು ಮಾನ್ವಿ ಸರ್, raichur ಡಿಸ್ಟಿಕ್ಕು. ನಾವು ಶ್ರೀಕಾಂತ್ ಸರ್ ಅವರು, ನಾವೀಗ 5 ವರ್ಷ ಸರ್, ಈಗ 5ನೇ ವರ್ಷ, 5ನೇ ವರ್ಷಕ್ಕೆ ಬರ್ತಾ ಇರೋದು
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? 5 ವರ್ಷ. ಓಕೆ, ಸೂಪರ್. ಏನೋ ಮಹದೇಶ್ವರ ಬೆಟ್ಟ ನಿಮ್ಮ ರಾಯಚೂರಲ್ಲಿ ಇದೆಲ್ಲಿ ಇಷ್ಟು ದೂರ ಯಾಕೆ ಈ ಥರ ಇಲ್ಲಿ ಬರ್ಬೇಕನ್ಸ್ತು?
ಸರ್. ಶ್ರೀಕಾಂತ್ ಸರ್, ನಿಮ್ಮ ವಿಡಿಯೋಗಳೆಲ್ಲ ನೋಡಿ ನಮಗೆ ಈ ಬೆಟ್ಟದೆಲ್ಲ ವಿಶೇಷಗಳೆಲ್ಲ ತೋರಿಸಿದ್ದೀರಾ. ದೇವಸ್ಥಾನ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಎಲ್ಲ ದೇವಸ್ಥಾನ ಅದು ಇದನ್ನೆಲ್ಲ ವಾತಾವರಣ ನೋಡಿ ಇದು ಸರ್ ವಿಡಿಯೋ ಕಡೆಯಿಂದ ನಾವು ತುಂಬ ಇಷ್ಟಪಟ್ಟು ಹೋಗ್ಬೇಕು ಅಂತೇಳಿ ಮೊದಲನೇ ವರ್ಷ ಬಂದ್ವಿ.
ಹೌದು ಹೌದು. ಹಾಂ,
ಬಂದಮೇಲೆ ಇಲ್ಲೆಲ್ಲ ನೋಡಿದ್ಮೇಲೆ ಮಾದಪ್ಪನ ದರ್ಶನ ಪಡೆದ್ಮೇಲೆ ಇನ್ನೂ ಬರಬೇಕು ಅಂತೇಳಿ ಇನ್ನೂ ಇದರಿಂದ ಒಂದು 5 ವರ್ಷ ಬಂದು ಕಂಪ್ಲೀಟ್ ಮಾಡ್ತೀವಿ. ಇನ್ನೂ ಬರ್ತಾ ಇದೀವಿ ಸರ್.
ಒಳ್ಳೇದಲ್ಲಿ ಅಪ್ಪ, ಒಳ್ಳೇದಲ್ಲಿ. ತುಂಬ ಸಂತೋಷ ಆಯಿತು. ಸೊ ತಾವು ಏನು ರಾಯಚೂರಿಂದ ಈ ಒಂದು ಸನ್ನಿಧಿಗೆ ಆಗಮಿಸಿರೋದು ನಮಗೂ ಅಷ್ಟೇ ಭಾಳ ಸಂತೋಷ ಆಯಿತು. ಆದ್ದರಿಂದ ನಮ್ಮ ಚಂದದರನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಗುರುಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀವಿ. ಬಂಧುಗಳೇ ನೋಡಿ, ನಮ್ಮ ಪ್ರಹ್ಲಾದ್ರವರು ಏನೋ ಈ ಒಂದು ಸನ್ನಿಧಿಯನ್ನ ಕುರಿತು ಅವರ ಒಂದು ಎರಡು ಅನಿಸಿಕೆಯನ್ನ ವ್ಯಕ್ತಪಡಿಸಿರ್ತಾರೆ. ಸೊ ಏನೋ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಪುಣ್ಯಕ್ಷೇತ್ರಕ್ಕೆ ಗದಗಿಂದ ಬಂದಿರ್ತಾರೆ, ಹಾಗೆ ರಾಯಚೂರಿಂದನೂ ಸಹ ಬಂದಿರ್ತಾರೆ. ಸೊ ಮೊನ್ಮೊನ್ನೆತನ ಇಲ್ಲಿ ಖಾರದ ಪುಡಿ ಎಲ್ಲ ಕೊಟ್ಟೋದ್ರು. ಸೊ ಆ ಒಂದು ವಿಡಿಯೋನೂ ಸಹ ಪ್ರಸಾರ ಮಾಡಿದ್ದೀನಿ. ಸೊ ಈ ರೀತಿ ನಮ್ಮ ಕರ್ನಾಟಕದಾದ್ಯಂತ ನಮ್ಮ ಇತಿಹಾಸ ಸುಪ್ರಸಿದ್ಧ ಪವಾಡಗಳಲ್ಲಿ ಒಂದಾದಂತಹ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸುತ್ತಮುತ್ತಲಿನ ಎಲ್ಲ ಕಡೆಯಿಂದಲೂ ಸಹ ಮಾದಪ್ಪನ ಒಂದು ಆಶೀರ್ವಾದವನ್ನು ಪಡೆಯಲು ಈ ರೀತಿ ಭಕ್ತಾದಿಗಳು ಆಗಮಿಸ್ತಾ ಇರ್ತಾರೆ. ಸೊ ಎಲ್ರಿಗೂ ಆ ಮಲೆ ಮಹದೇಶ್ವರ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿನ ಒಂದಷ್ಟು ಪ್ರಕೃತಿ ಸೌಂದರ್ಯಗಳನ್ನ ನೋಡಿ ನಾವು ಸ್ವಲ್ಪ ಚೆನ್ನಾಗಿ ಒಂದು ಇನ್ಸ್ಪೈರ್ ಆಯ್ತೀವಿ ಸರ್, ತುಂಬಾ ಚೆನ್ನಾಗಿ ಇಲ್ಲಿನ ಬಗ್ಗೆ ಒಂದಷ್ಟು ವಿಡಿಯೋಗಳೆಲ್ಲ ಪ್ರಸಾರ ಮಾಡಿದ್ರೆ ಅಂತ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಸೊ ಆದ್ದರಿಂದ ಅವರ ಒಂದು ಬೆಂಬಲ, ಅವರ ಒಂದು ಪ್ರೋತ್ಸಾಹ ಏನು ಈ ಒಂದು ಸನ್ನಿಧಿಗೆ ಆಗಮಿಸಿರ್ತಕ್ಕಂಥ ಇವರಿಗೆ ನಮ್ಮ ಚಾನಲ್ ವತಿಯಿಂದ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you brother, thank you, thank you very much.